ಪುತ್ರಿ, ಇದೇನಮ್ಮ ನಿರಾಭರಣಳಾಗಿ ಸನ್ಯಾಸಿಯಂತೆ ದೇವರ ಮುಂದೆ ಕುಳಿತಿರುವೆ?
ಅತ್ತೆಯವರೇ, ತಮ್ಮ ಪುತ್ರ ಯುದ್ಧದಿಂದ ಯಶಸ್ವಿಯಾಗಿ ಬರಲಿ ಎಂದು ಕೋರುತ್ತಾ ವ್ರತವನ್ನು ಮಾಡುತ್ತಿದ್ದೇನೆ.
ವ್ರತವೇ? ಯಾವ ವ್ರತವಮ್ಮ?
ಉಪವಾಸದ ವ್ರತ. ದೇಹಧಾರಣೆಗೆ ಅಗತ್ಯವಿದ್ದಷ್ಟೇ ನೀರನ್ನು ಕುಡಿದು ಅನ್ನ ಆಹಾರಗಳನ್ನು ತ್ಯಜಿಸಿ ಒಡವೆ ಅಲಂಕಾರಗಳಿಂದ ದೂರವಿದ್ದು ಪತಿಗೆ ಜಯ ಸಿಗಲಿ ಎಂದು ದೇವರ ಧ್ಯಾನ ಮಾಡುತ್ತಾ ನೆಲದ ಮೇಲೆ ನಿದ್ರಿಸುವುದು, ಹೆಚ್ಚು ಸಮಯ ಮೌನದಿಂದ ಇರುವುದು, ದೇವತಾ ಕಾರ್ಯದ ವಿನಃ ಹೊರಗೆ ಹೋಗದೇ ಇರುವುದು. ಯುದ್ಧ ನಿಲ್ಲುವವರೆಗೂ ಈ ವ್ರತವನ್ನು ಪಾಲಿಸಲು ನಿರ್ಧರಿಸಿದ್ದೇನೆ.
ಆಹಾ, ನಿನ್ನ ಅನನ್ಯವಾದ ಭಕ್ತಿ ಶ್ರದ್ಧೆ, ಯಾರು ಏನು ಹೇಳದಿದ್ದರೂ ನೀನಾಗಿಯೇ ಯೋಚಿಸಿ ಮಾಡುವ ಪೂಜೆ ಪುನಸ್ಕಾರ ಇವೆಲ್ಲವನ್ನು ಮಾಡಿ ನೀನೇ ನನಗೆ ಮಾದರಿಯಾಗಿ ಬಿಟ್ಟೆ. ಪುತ್ರಿ, ಇಂದಿನಿಂದ ನಾನೂ ಕೂಡ ನನ್ನ ಮಗನ ಶ್ರೇಯಸ್ಸಿಗಾಗಿ ಆ ದೇವರನ್ನು ಪೂಜೆ ಮಾಡಿ ಪ್ರಾರ್ಥಿಸುತ್ತೇನೆ. ನನ್ನ ಮಗ ಜಯಶೀಲನಾಗಿ ಬರಲಿ ಎಂದು ಆ ದೇವರನ್ನು ಬೇಡಿಕೊಳ್ಳುತ್ತೇನೆ.